ನಾವು ಪ್ರತಿಕ್ಷಣ ಉಸಿರಾಡುವ ಗಾಳಿ ಅದು ಎಂದಿಗೂ ಮುಗಿಯಲ್ಲ, ಮುಗಿಯದ ಸಂಪನ್ಮೂಲ, ಖಾಲಿಯಾಗಲ್ಲ ಅನ್ನೋ ಭಾವನೆ ನಮಗಿರುತ್ತೆ. ಆದ್ರೆ ಆಮ್ಲಜನಕಕ್ಕೂ ಒಂದು Expiry Date ಇದೆ ಅನ್ನೋ ಸತ್ಯ ಈಗ ವಿಜ್ಞಾನಿಗಳಿಂದ ಹೊರಬಿದ್ದಿದೆ. ಹೌದು, ನಾಸಾ ಬೆಂಬಲಿತ ಅಧ್ಯಯನವೊಂದು ಭೂಮಿಯ ಭವಿಷ್ಯಕ್ಕೆ ಸಂಬಂಧಿಸಿದ ಭಯಾನಕ ಎಚ್ಚರಿಕೆಯನ್ನ ನೀಡಿದೆ. ಒಂದು ದಿನ ಭೂಮಿಯ ಮೇಲೆ ಆಮ್ಲಜನಕವೇ ಸಂಪೂರ್ಣವಾಗಿ ಖಾಲಿಯಾಗುತ್ತಂತೆ. ಆ ದಿನ ಯಾವಾಗ, ಅದಕ್ಕೆ ಕಾರಣ ಏನು, ಯಾರು ಅನ್ನೋ ಮಾಹಿತಿ ಹೊರಬಿದ್ದಿದೆ. ನಾವು ಜೀವಿಸುವ ಈ ಭೂಮಿ ಇಂದಿನಂತೆ ಆಮ್ಲಜನಕ ಸಮೃದ್ಧವಾಗಿರುವುದು ಶಾಶ್ವತವಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಕಟವಾದ ನಾಸಾ ಬೆಂಬಲಿತ ವೈಜ್ಞಾನಿಕ ಅಧ್ಯಯನ ಆಮ್ಲಜನಕಕ್ಕೂ ಅಂತ್ಯ ಇದೆ ಅನ್ನೋದನ್ನ ಸ್ಪಷ್ಟಪಡಿಸಿದೆ. ಈ ಸಂಶೋಧನೆಯನ್ನ ಜಪಾನ್ನ ಟೋಹೋ ವಿಶ್ವವಿದ್ಯಾಲಯ ಮತ್ತು ಅಮೆರಿಕದ ಜಾರ್ಜಿಯಾ ಟೆಕ್ ವಿಜ್ಞಾನಿಗಳು ನಾಸಾದ ನೆಕ್ಸಸ್ ಕಾರ್ಯಕ್ರಮದ ಅಡಿಯಲ್ಲಿ ನಡೆಸಿದ್ದಾರೆ. ಭೂಮಿಯ ವಾತಾವರಣ ಭವಿಷ್ಯವನ್ನು ಅಂದಾಜಿಸಲು ನಾಲ್ಕು ಲಕ್ಷಕ್ಕೂ ಹೆಚ್ಚು ಕಂಪ್ಯೂಟರ್ ಸಿಮ್ಯುಲೇಷನ್ಗಳು ಬಳಸಲಾಗಿದೆ. ಇನ್ನು ಸಂಶೋಧನೆಯ ಪ್ರಕಾರ ಭೂಮಿಯ ಇಂದಿನ ಆಮ್ಲಜನಕ ಸಮೃದ್ಧ ವಾತಾವರಣ ಸುಮಾರು ಒಂದು ಪಾಯಿಂಟ್ ಸೊನ್ನೆ ಎಂಟು ಶತಕೋಟಿ ವರ್ಷಗಳವರೆಗೆ ಮಾತ್ರ ಇರುತ್ತದೆ. ಅದರ ನಂತರ ಆಮ್ಲಜನಕದ ಮಟ್ಟವು ಅತ್ಯಂತ ವೇಗವಾಗಿ ಕುಸಿಯಲಿದೆ. ಭೂಮಿಯ ವಾತಾವರಣ ಶತಕೋಟಿ ವರ್ಷಗಳ ಹಿಂದಿನ ಸ್ಥಿತಿಗೆ, ಅಂದರೆ ಗ್ರೇಟ್ ಆಕ್ಸಿಡೇಷನ್ ಈವೆಂಟ್ಗೂ ಮುಂಚಿನ ಕಾಲಕ್ಕೆ ಮರಳಲಿದೆ. ಆ ಸಮಯದಲ್ಲಿ ಭೂಮಿಯ ಮೇಲೆ ಸೂಕ್ಷ್ಮ ಜೀವಿಗಳು ಮಾತ್ರ ಅಸ್ತಿತ್ವದಲ್ಲಿದ್ದವು. ಇಲ್ಲಿ ಗಮನಿಸಬೇಕಾದ ಪ್ರಮುಖ ವಿಷಯ ಅಂದ್ರೆ ಈ ಆಮ್ಲಜನಕ ನಾಶಕ್ಕೆ ಮಾನವ ಮಾಲಿನ್ಯ ಕಾರಣವಲ್ಲ. ವಿಜ್ಞಾನಿಗಳ ಪ್ರಕಾರ ಇದಕ್ಕೆ ಮುಖ್ಯ ಕಾರಣ ಹೆಚ್ಚಾಗುತ್ತಿರುವ ಸೂರ್ಯನ ಶಾಖ. ಸೂರ್ಯ ನಿಧಾನವಾಗಿ ಹೆಚ್ಚು ಬಿಸಿಯಾಗುತ್ತಿದ್ದಂತೆ ಭೂಮಿಯ ಇಂಗಾಲದ ಚಕ್ರ ಬದಲಾಗುತ್ತದೆ, ಬಂಡೆಗಳ ಸವೆತ ಹೆಚ್ಚಾಗುತ್ತದೆ, ವಾತಾವರಣದಲ್ಲಿನ ಕಾರ್ಬನ್ ಡೈಆಕ್ಸೈಡ್ ಕಡಿಮೆಯಾಗುತ್ತದೆ, ಮಿಥೇನ್ ಹೆಚ್ಚಾಗುವುದರಿಂದ ಓಝೋನ್ ಪದರವು ಕ್ಷೀಣಿಸುತ್ತದೆ. ಆಮ್ಲಜನಕದ ಮಟ್ಟ ಕಡಿಮೆಯಾದಂತೆ ವಾತಾವರಣದಲ್ಲಿ ಮಿಥೇನ್ ಹತ್ತು ಸಾವಿರ ಪಟ್ಟು ಹೆಚ್ಚಾಗಬಹುದು. ಓಝೋನ್ ಪದರದ ಸವಳಿಕೆಯು ಭೂಮಿಯು ಯುವಿ ಕಿರಣಗಳು ಒಡ್ಡಿಕೊಳ್ಳುವುದರ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ಸೂಕ್ಷ್ಮ ಜೀವಿಗಳು ಮರಳುತ್ತವೆ ಮತ್ತು ಮನುಷ್ಯರ ನಾಶ. ಭವಿಷ್ಯದ ಈ ಭೂಮಿಯ ಮೇಲೆ ಆಮ್ಲಜನಕ ರಹಿತ ಜೀವ ರೂಪಗಳು ಮಾತ್ರ ಉಳಿಯುತ್ತವೆ. ಮಾನವರು, ಪ್ರಾಣಿಗಳು ಮತ್ತು ಸಸ್ಯಗಳು ಸಂಪೂರ್ಣವಾಗಿ ನಾಶವಾಗುತ್ತವಂತೆ. ಈಗ ಈ ಬಗ್ಗೆ ನೀವೇನಂತೀರಾ, ಕಮೆಂಟ್ ಮಾಡಿ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಆಟ್ ಸಿಕ್ಸ್ ಮತ್ತು ಕರ್ನಾಟಕ ಟಿವಿ ವತಿಯಿಂದ
ರಾಜ್ಯ ಮಟ್ಟದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ಕಾರ್ಯಕ್ರಮದ presenting sponsor Saptagiri University,
N P S.
Associate sponsor Jeeni Slim. Jeeni ಮನೆಯಲ್ಲಿದ್ರೆ ನೀವು ಸ್ಲಿಮ್ ಆಗೋದು guarantee.
Co sponsor Nandana Palace, legendary Andhra restaurant chain, K M F Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ.
K S D L Mysore sandal hundred percent ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ರಾಜ್ಯಾದ್ಯಂತ ಬೆಂಗಳೂರು ಸೇರಿ ಮೂವತ್ತೈದು ಕೇಂದ್ರಗಳಲ್ಲಿ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ರಂಗೋಲಿ ಬಿಡಿ, ಆಕರ್ಷಕ ಬಹುಮಾನ ಗೆಲ್ಲಿ.
ಜಿಲ್ಲಾವಾರು ವಿಜೇತರಿಗೆ ಬೆಂಗಳೂರಿನಲ್ಲಿ ಜನವರಿ ಹದಿನೆಂಟರಂದು ಗ್ರ್ಯಾಂಡ್ ಫಿನಾಲೆ.
ಅರ್ಹತಾ ಸುತ್ತಿನ ಮೊದಲ ಬಹುಮಾನ ಐದು ಸಾವಿರ ರೂಪಾಯಿ,
ದ್ವಿತೀಯ ಬಹುಮಾನ ಮೂರು ಸಾವಿರ ರೂಪಾಯಿ,
ತೃತೀಯ ಬಹುಮಾನ ಎರಡು ಸಾವಿರ ರೂಪಾಯಿ,
ಫಿನಾಲೆಯ ಮೊದಲ ಬಹುಮಾನ ಮೂವತ್ತು ಸಾವಿರ ರೂಪಾಯಿ.
ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ.
ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ.
ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Karnataka TV.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.